ಮಾಲಿನಿ, ನೀ ಬರೀ ಮಾಲಿನಿ ಆಗದೆ ನಾಗಿಣಿ ಆಗಿದ್ಕೆ ಒಬ್ಬಣ್ಣ ಕುಡ್ಕ ಆದ, ಇನ್ನೊಬ್ಬಣ್ಣ ಕುರುಡನಾದ. ಇನ್ನು ನಮ್ಮ ಮುಂದಿನ ದಾರಿ
ನೋಡಿ, ನಾನ್ ನಿಮ್ಮಲ್ಲಿ ಅರ್ತು ಬೆರ್ತು ನನ್ನ ತನು ಮನ ಎಲ್ಲ ನಾನು ನಿಮ್ಗೆ ಅರ್ಪಿಸಿದ್ದೀನಿ. ಇನ್ನು ನೀವು ಹೇಗೆ ಹೇಳ್ತೀರೋ ಹಾಗೆ ನಾನು ಕೇಳ್ತೀನಿ. ಆದ್ರೂ ನನ್ನ ಗಂಡ ಒಂದು ದಿನ ಕೂಡ ನಮ್ಮಿಬ್ರ ಮಧ್ಯೆ, ನೋಡಿ, ನನ್ನ ಗಂಡ ಅಡ್ಗೋಡೆ ಆಗಿದ್ದಾನೆ. ಈಗ ನಾವೇನ್ ಮಾಡೋದು?
ಆ ಮೊದ್ಲು ಆಗ ಅಡ್ಗೋಡೆ ಬಿದ್ರೆ ನಮ್ಮಿಬ್ಬರ ಸಮಸ್ಯೆಗೆ ಅಂತ್ಯ. ಇವತ್ತೇ ನಿನ್ನ ಗಂಡನ್ಗೆ ನಿನ್ನ ಕೈಯಾರ ಕೊಲೆ ಮಾಡು.
ಏನು,
ಅವನ್ಗೆ ಹಿಂದಿಲ್ಲ ಮುಂದಿಲ್ಲ, ಕೇಳೋರು ಯಾರೂ ಇಲ್ಲ. ಆಗ ನಾವು
ನಾನು ಕೊಲೆ ಮಾಡೋದ? ಇಲ್ಲ, ಅದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ವೈ ಯಾಕೆ ಈ ಮನ್ಮಥನ ಜೊತೆ ಈ ರತಿ ಒಂದಾಗ್ಬೇಕು ಅಂದ್ರೆ ಆ ಅಡ್ಗೋಡೆ ಬೀಳಲೇಬೇಕು. ಈಗಾಗ್ಲೇ ನಿಮ್ಮ ಅಣ್ಣಂದಿರು ನಿನ್ನ ಎದುರಾಕೊಂಡು ಬೀದಿ ಬಿಕಾರಿಗಳಾಗಿದ್ದಾರೆ. ಆ ಆ ನಂತರ ಈ ಮನೆಯ ಸಿರಿ ಸೋಪಾನ ನಮ್ಮಿಬ್ಬರಾಗುತ್ತೆ.
ಆದ್ರೂ ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಭಯ? ಈಗಾಗ್ಲೇ ನಿನ್ನ ಎದುರಾಕೊಂಡು ನಿಮ್ಮ ಅಣ್ಣಂದಿರು ದಿಕ್ಕ ಬೀದಿ ಬೀದಿಲಿ ಭಿಕ್ಷುಕರಾಗಿದ್ದಾರೆ. ಈ ಇನ್ನು ಈ ಸೂತ್ರದನ ಕೈಯಲ್ಲಿ ಆಡ್ತಾರ ಬಾಳಿಪಟ ನಿನ್ನ ಗಂಡ. ಆ ಸೂತ್ರ ಏನಾರ ಕಿತ್ರೆ ಆ ಗಾಳಿಪಟದ ಗತಿ ಏನಾಗುತ್ತೆ ಅಂತ ಯೋಚನೆ ಮಾಡು. ಇವತ್ತೇ ನಿನ್ ಗಂಡಂಗೆ ಯಮಲೋಕದಲ್ಲೊಂದು ಸಿಂಹಾಸನ ರೆಡಿ ಮಾಡು.
ನೋಡಿ, ಬೇಡಿ, ಪಾಪ ಅವ್ರನ್ನ ಕೊಲೆ ಮಾಡೋದು ಕೂಡ ನನ್ನ ಮನ್ಸು ಬರ್ತಾ ಇಲ್ಲ. ಒಂದು ದಿನ ಕೂಡ ಅವ್ರು ನಮಗೆ ಯಾವತ್ತೂ ಅಡ್ಡ ಬರ್ಲಿಲ್ಲ. ಹೀಗಿರ್ಬೇಕಾದ್ರೆ ನಾನು ಅವ್ರಿಗೆ ಹೇಗೆ ಕೊಲೆ ಮಾಡೋದು?
ಹಾವಿನೆಡೆ ಸುಂದರವಾಗಿದೆ ಅಂತ ಮುದ್ ಮಾಡಕ್ಕಾಗಲ್ಲ. ನಿನ್ನ ಗಂಡ ಸಮಯ ಸಾಧಿಸುತ್ತೀರ ಸಮಯ ಸಾಧಕ. ಚಿಗುರುತ್ತಿರೋ ಮೊಳಕೆಲೆ ಕಿತ್ತು ಬಿಸಾಕ್ಬೇಕು, ಇಲ್ಲ ಅಂದ್ರೆ ಅದು ಬೆಳೆದು ನಿಂತ ಮೇಲೆ ಕೊರಳಿ ತಗೊಂಡು ಕೊಚ್ಚಬೇಕಾಗತ್ತೆ. ನೀನು ಕೊಲೆ ಮಾಡಲ್ಲ ಅಂತ್ಯ, ನನಗೆ ಕೊಲೆ ಮಾಡೋ ಅಭ್ಯಾಸನೇ ಇಲ್ಲ. ಇದಕ್ಕೆಲ್ಲ ಎತ್ತಿದ ಕೈ ಅಂದ್ರೆ ಆ ಮರ್ಡರ್ ಮಾದೇಶ. ಅವನಿಗೆ ಒಂದು ನಿಮಿಷ ಇರು, ಫೋನ್ ಮಾಡ್ತೀನಿ. ಹಲೋ, ಹಲೋ ಮದೇಶ್, ಇವತ್ತೊಂದು ಡೀಲ್ ಇದೆ, ಆದಷ್ಟು ಬೇಗ ಮಾಲಿನಿ ಮನೆ ಹತ್ರ ಬಾ.
ಓಕೆ,
ನಿನಗೋಸ್ಕರ ಮಾಲಿನಿ ಕಾಯ್ತಾ ಇರ್ತಾಳೆ.
ಈಗಲೇ ಬರ್ತೀನಿ. ಓಕೆ.
ಮಾಲಿನಿ, ಆ ಮರ್ಡರ್ ಮಾದೇಶ್ ಬರ್ತಾ ಇದ್ದಾನೆ, ಬಿ ಕೇರ್ಫುಲ್. ನೀ ಸರಿಯಾಗಿ ಸಲಹೆ ಕೊಟ್ರೆ ನಿನ್ ಇವತ್ತೇ ನಿನ್ ಗಂಡನ ಎಳ ಬೀಳುತ್ತೆ. ಜೋಪಾನ. ಇತ್ತೀಚೆಗೆ ಆ ಮರ್ಡರ್ ಮಾದೇಶ್ ನನ್ನೇ ಎದುರಾಕೊಂಡು ಮೆರೀತಾ ಇದ್ದಾನೆ. ಒಂದೇ ಕಲ್ಲಲ್ಲಿ ಎರಡಕ್ಕಿಯಂತೆ ನಿನ್ನ ಗಂಡನಿಗೆ ಯಮಲೋಕದಲ್ಲಿ ಸಿಂಹಾಸನ ರೆಡಿ ಆದ್ರೆ ಆ ಮರ್ಡರ್ ಮಾದೇಶಂಗೆ ಶ್ರೀಕೃಷ್ಣ ಜನ್ಮ ಸ್ಥಳದಲ್ಲಿ ಕಂಬಿ ಎಣಿಸ್ತಾನೆ. ಓಕೆ, ನಾನೀಗ ಬರ್ತೀನಿ. ಬಿ ಕೇರ್ಫುಲ್ ಚಿನ್ನ, ಆ ಮರ್ಡರ್ ಮಾದೇಶ್ ಹತ್ರ.
ಇಲ್ಲ,
ಹಲೋ ಮಾಲಿನಿ, ಹಲೋ ಮಾಲಿನಿ.
ಬನ್ನಿ. ಅಮರ್ ಈಗ ತಾನೇ ಹೋದ್ರು.
ಹಾ, ಹೋಗ್ಬೇಕಾಗಿದ್ದೆ. ಕೊಲೆ ಮಾಡೋ ಗುಂಡಿಗೆ ಅವನಿಗೆ ಎಲ್ಲಿದೆ? ಒಂದು ಗಂಡಿಗಿರ್ಬೇಕಾದ ಗುಂಡಿಗೆ ನಿನಗಿದೆ. ನೀ ಹೇಳೋ ಕೆಲಸನ ನಾನು ಮಾಡೋದಾದ್ರೆ ನಾನು ಬಯಸಿರೋ ಕಾಮಧೇನು ನನ್ನದಾಗತ್ತೆ ಅಂತ ಇಲ್ಲಿಗೆ ಬಂದಿದ್ದೀನಿ.
ಮಾದೇಶ, ಈ ಮಾಲಿನಿಯೇ ಒಂದು ಕಾಮಧೇನು ಆಗಿರ್ಬೇಕಾದ್ರೆ ಮತ್ತೆ ಯಾವ ಕಾಮಧೇನನ್ನ ಬಯಸ್ತಾ ಇದ್ದೀರಾ? ಹಣನೋ ಅಥವಾ ಅಂತಸ್ತು?
ಹಾ, ಹಣ, ಆಸ್ತಿ, ಅಂತಸ್ತು ಇದರ ಅವಶ್ಯಕತೆ ನನಗಿಲ್ಲ. ನಾನು ಬಯಸೋದು ಈ ನಿನ್ನ ತುಂಬು ಯೌವನವನ್ನ.
ಮಾದೇಶ, ಏನ್ ಮಾತಾಡ್ತಾ ಇದ್ದೀರಾ? ನಾನು ಮದ್ವೆ ಆಗಿರೋ ಹೆಣ್ಣು, ನನ್ನ ಗಂಡ ಇನ್ನೂ ಜೀವಂತವಾಗಿದ್ದಾನೆ. ಇದು ಸರಿ ಇಲ್ಲ.
ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ನೀರ್ಗಿಳಿಬಾರ್ದು, ಇಳಿದ ಮೇಲೆ ಚಳಿ ಅಂತ ನಡಗಬಾರ್ದು. ತಾಲಿ ಕಟ್ಟಿದ ಗಂಡ ಮನೇಲಿದ್ಮೇಲೆ ಗರ್ತಿ ಹೆಂಗೆ ಮನೇಲಿರ್ಬೇಕು. ಬೀದ್ ಬೀದಿಲಿ ಕಣ್ ಕಂಡವ್ರ ಜೊತೆ ನೀನು ಚೆಕ್ಕಂದಾಡಿದ್ರೆ ಯಾರು ನಿನ್ನ ಗರ್ತಿ ಅನ್ನಲ್ಲ, ವ್ಯಭಿಚಾರಿಣಿ ಅಂತಾರೆ. ಆ ಅಮರ್ನ ಅಮರವಾಣಿ ಇನ್ನೂ ನಿನಗೆ ಗೊತ್ತಿಲ್ಲ. ನಿನ್ ಗಂಡನ್ನ ಸಾಯಿಸಿ ಇಡೀ ನಿನ್ನ ಸಿರಿ ಸಂಪತ್ತನ್ನು ದೋಚ್ಬೇಕು ಅಂತ ವಂಚಾಗ್ತಾ ಇದ್ದಾನೆ.
ಏನು, ಅಮರೊಬ್ಬ ಮೋಸ್ಕಾರನ?
ಎಸ್,
ಅಯ್ಯೋ
ಹೀ ಹೀಗಾಗ್ಲೇ ನಿನ್ ಗಂಡನ್ಗೆ ನಿನ್ ಸೀಲಿನ ಮೇಲೆ ಅನುಮಾನ ಬಂದು ಹುಚ್ಚು ನಾಯಿ ತರ ಬೀದಿ ಬೀದಿ ಅಲಿತಾ ಇದ್ದಾನೆ. ನೀನ್ ಏನೇ ಮಾಡಿದ್ರು ತನ್ನ ತಂಗಿಗೋಸ್ಕರ ಸುಮ್ಮನೆ ಇದ್ದಾನೆ. ಈ ವಿಷಯನ ಎಂದೋ ತಿಳಿಸಿ ಈ ಆಸೆನ ಪೂರೈಸ್ಕೋಬೇಕು ಅಂತ ಬಹಳ ದಿನಗಳ ಹಿಂದೆನೇ ಇದ್ದೆ. ಆದ್ರೂ ನೀ ಮಾಗಿದ ಹಣ್ಣಾದ್ರೂ ದರ್ಪದ ಹೆಣ್ಣು ಅಂತ ಸುಮ್ಮನೆ ಇದ್ದೆ.
ಹ್ಮ್ ಅಮರ್ಗೆ ನಾನು ಯಾವಾಗ್ಲೂ ನಿನಗೆ ನನ್ನ ಗಂಡನ ಕೊಲೆ ಮಾಡಿ ನಿನಗೆ ಆಶ್ರಯ ಆಗಿರ್ತೀನಿ ಅಂತ ನಾನು ಹೇಳಿದ್ದೆ. ಆದ್ರೆ ನೀನೇ ನನ್ನನ್ನ ಕೊಲೆ ಮಾಡೋದಕ್ಕೆ ಹೊಂಚ ಆಗ್ತಿದ್ಯಾ ಅಂತ ನನಗೆ ಗೊತ್ತಿರ್ಲಿಲ್ಲ. ಆದ್ರೆ ನಿನ್ನನ್ನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಕಣೋ. ನಾನು ಕೂಡ ನಿನ್ನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ ಪಡ್ತೀನಿ. ಮಾದೇಶ, ಇನ್ ಮೇಲೆ ಈ ಮಾಲಿನಿ ನಿನ್ನವಳು. ಆದಷ್ಟು ಬೇಗ ಅಮರ್ ಕತೆನ ನಾವು ಮುಗಿಸ್ಬೇಕು. ಏನಂತೀಯ?
ಮಾಲಿನಿ, ಏನ್ ಹೇಳ್ತಾ ಇದೀಯಾ?
ಹೌದು, ಇರೋದನ್ನೇ ಹೇಳ್ತಾ ಇದ್ದೀನಿ. ನಾನು ಹಠಮಾರಿ ಹೆಣ್ಣು. ನನಗೆ ಎಲ್ಲಿ ತೃಪ್ತಿ ಸಿಗೋದಿಲ್ವೋ ನನಗಿಷ್ಟ ಆಗಲ್ಲ. ಆದ್ರೆ ನನಗೆ ಎಲ್ಲಿ ತೃಪ್ತಿ ಸಿಗುತ್ತೋ ಅದನ್ನ ಮಾತ್ರ ನಾನು ಬಯಸೋಳು.
ಹಣಕ್ಕಾಗಿ ಬಾಯಿ ತೆರೆದಿರುವ ಅಮರ್ನಿಂದ ಸಿಗದೇ ಇರೋ ಸುಖನ ನಾನ್ ನಿನಗೆ ಕೊಡ್ತೀನಿ ಮಾಲಿನಿ. ಈ ನಿನ್ನ ಸೌಂದರ್ಯವನ್ನು ಕಂಡು ಹುಚ್ಚನಾಗಿದ್ದ ನನಗೆ ಹಿಂದೆ ಸ್ವರ್ಗ ಸುಖ. I love you Malini, I love you.